ಬೆನ್ಸ್ದು ಸೈಡ್ ಮಿರರ್ ಅಲ್ಲಿ ಒಂದು ಸಿಂಬಲ್ ಇತ್ತು, ಅದು ಒಂದು ಪಾಯಿಂಟ್. ಸೆಕೆಂಡ್ ಪ್ರೇಮ್ ಲೋಕ ಅಂತ ಶಬ್ದ ಬರೆದಿದ್ದಾರೆ ಅಂತ ಇತ್ತು. ಅದು ಅಕ್ಕಪಕ್ಕ. ಮತ್ತೆ ನಾವು ಇಲ್ಲಿ ಆಕ್ಚುಲಿ ತೆರದಾಲಲ್ಲಿ ಕೆಲವು ಸಂಘ ಇರತ್ತೆ, ಮಿನಿ ಗುಡ್ಸ್ ವೆಹಿಕಲ್ ಸಂಘ ಇರತ್ತೆ, ಅವರಿಗೆ ಎರಡು ಮಾತು ಹೇಳಿದ್ದೀವಿ. ಅಲ್ಲಿ ಮತ್ತೆ ಆ ಸ್ಪಾಟ್ ಅಲ್ಲಿ ನಾನು ರಾತ್ರಿ ಸ್ಪಾಟ್ ಅಲ್ಲಿ ಹೋದಾಗ ಅಲ್ಲಿ ತುಂಬಾ ಈ ತರ ಮಿನಿ ಗುಡ್ಸ್ ವೆಹಿಕಲ್ ಹೋಗ್ತಾ ಇದ್ವು. ಅಲ್ಲಿ ಒಬ್ರಿಗೆ ನಿಲ್ಲಿಸ್ಬಿಟ್ಟು ನಾವು ಕೇಳಿದೀವಿ, ಸರ್ ಈ ತರ ವೆಹಿಕಲ್ ನಾವು ತೆರದಾಲಲ್ಲಿ ನೋಡಿದೀವಿ ಅಂತ ಹೇಳ್ತಾ, ಟಪ್ಕವಿಲ್ ನೋಡಿದ್ವಿ. ಅಲ್ಲಿಂದ ಫಸ್ಟ್ ಲಿಂಕ್ ಸಿಕ್ತು. ಸೆಕೆಂಡ್ ಇವರು ಅವ್ರ ವೈಫ್ ಕಡೆಯಿಂದ ನಾನು ನಿಜ ಆ್ಯಕ್ಚುಲಿ ಹೇಳಿದ್ರೆ ಕೆಲವು ಪ್ರೆಸ್ ಅವರು ನನಗೆ ಮಾಹಿತಿ ಕೊಟ್ಟಿದ್ರು ಸರ್ ಇವ್ರ ಮೇಲೆ ಕೆಲವು ರೈಸ್ ಈ ಥರ ಯಾರು ಇಲ್ಲಿಗಲ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರದ್ದು ಕಣ್ಣಿತ್ತು ಮುಂಚೆಯಿಂದ. ಕೆಲವು ಪ್ರೆಸ್ ಅವರೇ ಕೊಟ್ಟಿದ್ದಾರೆ ನನಗೆ. ಅವರಿಬ್ಬರು ನಾವು ಹೆಸರು ತಗೊಂಡಿದ್ದೀವಿ, ಅಶ್ವಾಕ್ ಮತ್ತೆ ರಾಘವೇಂದ್ರ ತೇಲಿ. ನಾವು ಏನು ಹೇಳ್ತಾ ಇದ್ದೀವಿ, ಅವರು ಇಬ್ಬರು ಮಾಲೀಕ್, ಅವ್ರ ಹೆಸರು ಮೇಲೆ ಎಷ್ಟು ಗಾಡಿ ಇದೆ. ರಾತ್ರಿನೇ ಅವರು ಹೋಗಿ ನಮ್ಮ ಅಡಿಷನಲ್ SP ಅವರು ಹೋಗಿ ಅಲ್ಲಿ ಜಮಖಂಡಿ RTOಗೆ ಹೋಗಿ KA 29 number ಎಷ್ಟು ವೆಹಿಕಲ್ ಇದೆ ಪೂರ್ತಿ ಲಿಸ್ಟ್ ತಗೊಂಡು, ಅದರಲ್ಲಿ ಮಿನಿ ಗುಡ್ಸ್ ವೆಹಿಕಲ್ ಎಷ್ಟಿದೆ ಅಲ್ಲಿ ಲಿಸ್ಟ್ ತಗೊಂಡು, ಸ್ವಲ್ಪ ಈ ಥರ ಎಲ್ಲ ವರ್ಕಪ್ ಮಾಡಿ ಅವರಿಗೆ ವೆಹಿಕಲ್ ಗೊತ್ತಾಯಿತು. ವೆಹಿಕಲ್ ಸಿಗಲಿಲ್ಲ, ಫಸ್ಟ್ ನಮಗೆ ಮಾಲೀಕರು ಸಿಕ್ತು ಅಶ್ವಾಕ್. ಅವರಿಗೆ ಇಂಟ್ರೋಗೇಟ್ ಮಾಡುವಾಗ ನಾನೇ ಈ ಥರ ಮಾಡಿದ್ದೀನಿ ಅಂತ ಕೊಟ್ಟು ಮತ್ತೆ ಅವರು ಈಗ ವೆಹಿಕಲ್ ತೋರಿಸ್ತಾ ಇದ್ದಾರೆ, ಅದು ಕೂಡ ನಾವು ಸೀಸ್ ಮಾಡ್ತಾ ಇದ್ದೀವಿ.